ಮನುಷ್ಯ ಹಿಂಗ ಬಂದಲ್ಲ, ಶರಣರು ಹಿಂಗ ಕಟ್ಟಿ ಮ್ಯಾಲ ಕುಳಿತು ಪ್ರವಚನ ಮಾಡ್ತಾ ಇದ್ರು, ಹಿಂಗ ಜನಗಳು ಕುಂತಿದ್ರು. ಆ ಮನುಷ್ಯ ಬಂದು ಕೈ ಕಟ್ಟಿಕೊಂಡು ನಿಂತ. ಆ ಬಾಳ ಬಡತನ, ಕಿತ್ತಿ ತಿನ್ನುವಂತ ಬಡತನ ಮನುಷ್ಯ. ಶರಣರಂದ್ರು, ಎಂದೂ ಬರ್ಲಾರ್ದ ಮನುಷ್ಯ ಇವತ್ತಿವ ಬಂದನಂದ್ರ ಏನಾರ ಇರ್ಬೇಕು ಕೆಲಸ, ಅದಕ್ಕೆ ಬಂದಾನ. ಅದಕ್ಕ ಬಾರಪ್ಪ, ಯಾರ ನೀನು ಅಂತಂದಾಗ, ಯಪ್ಪ, ನಾನು ಬಹಳ ಬಡವ ಮನುಷ್ಯ. ಮಗಳು ಬೆಳೆದ ನಿಂತಾಳ, ಮಗಳು ಬೆಳೆದ ನಿಂತಾಳ, ಮದ್ವಿ ಮಾಡ್ಬೇಕಂದ್ರ ಮನಿಯೊಳಗ ದುಡ್ಡಿಲ್ಲ, ಕೈಯೊಳಗ ರೊಕ್ಕ ಇಲ್ಲ, ಏನಿಲ್ಲ, ಕಿತ್ತಿ ತಿನ್ನುವಂತ ಬಡತನ. ಅದಕ್ಕ ಉದಾರ ಮನುಷ್ಯ ನೀನು, ಏನಾರ ನನ್ನ ಮಗಳ ಮದುವೆಗೆ ಸಹಾಯ ಮಾಡ್ತಿ ಅಂತೇಳಿ ನಿನ್ನ ಕಡೆಗೆ ಬಂದೀನಿ, ದಯಮಾಡಿ ನನಗ 1,000 ರೂಪಾಯಿ ಕೊಡ್ಬೇಕು. ಅವಾಗ 1,000 ಅಂದ್ರೆ ಲಕ್ಷಾನುಗಟ್ಲೆ ರೊಕ್ಕ. ಶರಣನಿಗೆ ಚಿಂತೆ ಆಯ್ತು. ಮನ್ಯಾಗ ಎದ್ದು ಬಂದ, ಕುಂದ್ರು ಒಂದ್ ಸ್ವಲ್ಪ ಅಂತ ಕುಂತ. ಎದ್ದು ಬಂದು ಮಹಾದೇವಿಗೆ ಅಂದ, ಏನ್ ಮಗಳ ಮದುವೆ ಮಾಡ್ತೀನಿ ಅಂತಾನ, ಮನ್ಯಾಗ ನೋಡಿದ್ರೆ ಏನಿಲ್ಲ. ಇಲ್ಲ ಅಲ್ಲಾರ್ದ ಮನುಷ್ಯ ಶರಣ ಬಸವ ಯಾರಿಗೇ ಇಲ್ಲ ಅಂದಿಲ್ಲ ಅವ. ಅದಕ್ಕೆ ಹೆಂಗ ಮಾಡೋದು ಪತಿದೇವ, ಏನ್ ಮಾಡೋದು, ಪಾಪ ಬಂದಾನ. ಇಲ್ಲ, ನಾ ಜೇರಟಿ ಒಳಗೆ ಶಾಂತಪ್ಪ ಗೌಡ ಅಂತದಾನ, ಬಹಳ ಭಕ್ತಿವಂತ ಮನುಷ್ಯ, ಎಲ್ಲರಿಗೆ ಸಾಲ ಕೊಡ್ತಾನ. ಅದಕ್ಕ ಆ ಶಾಂತಪ್ಪ ಗೌಡರಿಗೆ ಹೋಗಿ 1,000 ರೂಪಾಯಿ ಇಸ್ಕೊಂಡು ಬರ್ತೇನೆ, ಇಸ್ಕೊಂಡು ಬಂದು ಕೊಡ್ತೇನೆ ಅಂತ ಹೇಳಿ ಆ ಮನುಷ್ಯ ಹೊರಗೆ ಬಂದು, ಶರಣ ಬಸವ ಹೊರಗೆ ಬಂದು, ನೋಡಪ್ಪ ಸ್ವಲ್ಪ ಇಲ್ಲೇ ಕುತ್ಕೊನಿ, ನಾನು ಒಂದು ತಾಸು ಹೋಗಿ ಬರ್ತೇನೆ, ಬಂದ ಬಳಿಕ ನಿನಗೆ 1,000 ರೂಪಾಯಿ ಕೊಡ್ತೇನೆ. ಹಾ, ಆಗಲಿ ಶರಣರು ಅಂದವ. ನೋಡಿ, ಯಾವಾಗ ಶರಣರಿಗೆ ಹಿಂಗಾಯ್ತಲ್ಲ, ಹಿಂಗ ಬಂದ, ಎಲ್ಲಿಗೆ ಬಂದ? ಜೇರಟಿಗೆ ಶಾಂತಪ್ಪ ಗೌಡನ ಹತ್ತಿರ ಬಂದ. ಏ, ಶರಣರು ಬಂದ್ರ, ಶರಣರು ಬಂದಾರ. ಶಾಂತಪ್ಪ ಗೌಡ ಬಡ್ಡಿ ವ್ಯವಹಾರ ಮಾಡೋ ಮನುಷ್ಯ, ಬಹಳ ಶ್ರೀಮಂತ ಮನುಷ್ಯ. ಶರಣರ ಹಿಂಗ ಬಂದಿರಲ್ಲ ಗೌಡ್ರ, ನಿಮ್ ಕಡೆಗೆ ಕೆಲಸ ಇತ್ತು ಬಂದಿದೆ. ಏನಾರ ಕೆಲಸ ಹೇಳ್ರಿ. ಇಲ್ಲ, ನಮಗೊಂದು 1,000 ರೂಪಾಯಿ ಬೇಕಾಗ್ಯದ. ಅವನು ಎದಿ ಲಟ್ ಅಂತ ಶಾಂತಪ್ಪ ಗೌಡ, ಇವ ಶರಣ ಬಸಪ್ಪ ರೊಕ್ಕ ಇದ್ದು ಅಂದ್ರ ದಾನ ಧರ್ಮ ಮಾಡವ, ಮಾನಿ ಕಂಡಪಟ್ಟಿ ಜೋಳ ಆದ್ರೆ ಎಲ್ಲ ದಾನ ಧರ್ಮ ಮಾಡ್ದವ. ಇವ ಯಾವಾಗ ಕೊಡ್ಬೇಕು, ಯಾವಾಗ ಬಿಡ್ಬೇಕು, ಹ್ಯಾಂಗ ಏನು ಇಲ್ಲಂತೆ ಇವ ಸತ್ಪುರುಷ ನಾನು. ಅದಕ್ಕ ವಿಚಾರ ಮಾಡಿ, ಶರಣರ ಮತ್ತ 1,000 ರೂಪಾಯಿ ಕೊಡಲತ್ತ ನಾನಲ್ಲ, ಕೊಡ್ತೀನಿ. ಎಂದ ಕೊಡ್ತೀಯಪ್ಪ ಹೊಳ್ಳಿ? ಶಿವ ಕೊಟ್ಟ ಕೊಡ್ತೀನಿ ಅದು ಶರಣ ಬಸಪ್ಪ. ಆ ಶಿವ ಕೊಟ್ಟ ಕೊಡ್ತಿ, ಏನಿಲ್ಲ ಹಂಗಂದ್ರ. ಇಲ್ಲಪ್ಪ, ಆ ಶಿವ ಯಾವಾಗ ಕೊಡ್ತಾನ ತಂದು ನೀನು ಕೊಟ್ಟು ಬಿಡ್ತೇನೆ. ಇಲ್ಲಂದ್ರ ಹಣೆ ಬರ ಚಲೋ ಇಲ್ಲ. ಆಯ್ತಪ್ಪ, ಆ ಶಿವ ಕೊಟ್ಟಾಗೆ ಕೊಡು. ಏ ತೊಂಬರ ಕಾಗದ ಬರೀ, ಆ ಅರಳಗುಂಡಿ ಶರಣ ಬಸಪ್ಪನಿಗೆ ಇಂಥ ತಾರೀಕಿನ ದಿವಸ 1,000 ರೂಪಾಯಿ ಕೊಟ್ಟಿರುತ್ತೇವೆ, ಅವನು ವಾಪಸ್ ಶಿವ ಕೊಟ್ಟಾಗ ಕೊಡ್ತೇನೆ ಎಂದು ಹೇಳಿದ್ದಾನೆ. ಬರ್ಕೊಂಡ್ರೆ ಕಾಗದ ಬರೋದು, ಕಾಗದ ಬರೋದು 1000 ರೂಪಾಯಿ ತಗೋ ಎಣಿಸ್ಕೊಂಡು. ಈಗ ಆದಷ್ಟು ಅವ ಶಿವ ಯಾವಾಗ ಕೊಡ್ಬೇಕು, ನೀನ್ ನನಗೆ ಯಾವಾಗ ಕೊಡ್ಬೇಕು, ಜಲ್ದಿ ತಂದು ಕೊಡು. ಏ ಶಿವ ಕೊಡೋಣ, ಹಂಗೆ ತಂದೆ ಕೊಡ್ತೇನೆ. ನೋಡಿ, ದೇವ್ರ ಮೇಲೆ ಭಾರ. ಆವಾಗ ತಗೊಂಡು ಬಂದ, ತಗೊಂಡು ಬಂದ ಮಹಾದೇವಿಗೆ ಹೇಳ್ದ, 1000 ರೂಪಾಯಿ ತಗೊಂಡು ಬಂದ್ರಿ ಕೊಡು ಬಡ ಮನುಷ್ಯನಿಗೆ. ಆ ಮನುಷ್ಯ ಅಲ್ಲೇ ಕುಂತಿದ್ದ ಮನೆ ಮುಂದ. ಏ ಬಾರಪ್ಪ ಇಲ್ಲಿ, ಈಗ ಚಲೋತ್ನಾಗ ಮಗಳ ಮದುವೆ ಮಾಡು. ಯಪ್ಪ, ಎಷ್ಟು ಖುಷಿ ಅವನಿಗೆ. ಬಡವನಿಗೆ ಎರಡು ಕಣ್ಣ ಬಂದಂತೆ. ಶರಣ ಉಡಿಯೊಳಗ 1000 ರೂಪಾಯಿ ಹಾಕಿದಾಗ ಕುಣಕೊಂತ ಹೋದ ಶರಣ ಬಸವ, ನನ್ನ ಮಗಳ ಮದುವೆಗೆ ಅನುಕೂಲ ಮಾಡಿಕೊಟ್ಟಿಲ್ಲ, ನನ್ನ ಪಾಲಿನ ದೇವರು ನೀನು ಅಂದ. ಸಾಷ್ಟಾಂಗ ನಮಸ್ಕಾರ ಹಾಕಿ ಕುಣಕೊಂತ ಆನಂದದಿಂದ ಹೋದ. ಇತ್ತ ಹಿಂಗ ಪ್ರಸಂಗ ಹೋಯಿತು. ಆ ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು, 3 ತಿಂಗಳು ಹೋಯ್ತು, 4 ತಿಂಗಳು, 5 ತಿಂಗಳು, ವರ್ಷ ಆಯ್ತು ನೋಡು. ವರ್ಷ ಆದ್ರೊಳಗೆ ಶಾಂತಪ್ಪ ಅಂದ, ಅವನಿಗೆ ಶಿವ ಯಾವಾಗ ಕೊಡ್ಬೇಕು, ನನಗೆ ಯಾವಾಗ ಇವತ್ತು ತಂದು ಕೊಡ್ಬೇಕು, ಒಳ್ಳೆ ಶರಣ ಬಸಪ್ಪ ಕೊಟ್ಟನಲ್ಲೋ ಮಾರಾಯ. ಅವನಿಗೆ ಚಿಂತೆ ಶುರು ಆಯ್ತು. ಆಳ ಮನುಷ್ಯ ಕರೆದ, ಏಯ್ ಬರಲಿ, ಅರಳಗುಡಿಗೆ ಹೋಗು, ಶರಣ ಬಸಪ್ಪ ಏನೋ ರೊಕ್ಕ ಕೊಟ್ಟಿಲ್ಲ, ಅವನಿಗೆ ಹೋಗಿ ಮನೆ ಮುಂದೆ ಕೂತು ರೊಕ್ಕ ವಸೂಲಿ ಮಾಡ್ಕೊಂಡ್ ಬಾ ನೀನು. ನೋಡಿ, ಆಳ ಮನುಷ್ಯ ಬತ್ತು ಜಟ್ಟಿಗೆ ಅರಳಗುಡಿಗೆ. ಓ ಶರಣಬಸಪ್ಪರ, ಹಾ ಅವ್ರು ಬಾ ಬಾ ಅಪ್ಪ ಬಾ, ನಾವು ಗೌಡರು ಆಳ ಮನುಷ್ಯ ಇದ್ದೇವೆ. ಏನಾಗ್ಯದ, ಗೌಡರು ರೊಕ್ಕ ಹೇಳ. ಇಲ್ಲಪ್ಪ ಶಿವ ಕೊಟ್ಟ ಕೊಡ್ತೀನಿ ಅಂದಿರಲ್ಲ. ಏ ಎಲ್ಲಿ ಶಿವ ತಂದಿವೋ ನಿನ್ನ, ಕುತ್ತು ವಸೂಲಿ ಮಾಡ್ಕೊಂಬ ಅಂತ ಹೇಳಿ ಕಳಿಸ್ಯಾರ ಗೌಡ್ರು. ನಾ ನಿನ್ನ ಮನೆ ಮುಂದೆ ಕುಂದಿರ್ತೀನಿ, ರಾತ್ರಿ ಹಗಲಿಲ್ಲೇ ಕುಂದಿರ್ತೀನಿ, ರೊಕ್ಕ ಕೊಟ್ಟಾಗ ಎದ್ದು ಹೋಗ್ತೀನಿ. ಯಪ್ಪ ಹಂಗ ಮಾಡ್ಬೇಡ, ಶಿವ ಕೊಟ್ಟಾಗ ಕೊಡ್ತೀನಲ್ಲ. ಏ ಅದೇನೋ ಹೇಳೋದಿಲ್ಲ, 1000 ರೂಪಾಯಿ ಕೊಡ್ಬೇಕಂದ್ರೆ ಕೊಡ್ಬೇಕೀಗ. ಗೊತ್ತ ಬಿಟ್ಟ ಬಾಗಿಲಿಗೆ. ಅಲ್ಲ ಊಟನೇ ಮಾಡ. ಏ ಎಲ್ಲಿ ಊಟ ಮಾಡ್ತು, ಆ ಗೌಡ ಹೇಳ್ದಂಗ ಕೇಳವನ, ನಿನ್ನ ಮನ್ಯಾಗ ನೀರ್ ಸಹಿತ ಕುಡಿಬೇಡ ನಾವು. ಗೊತ್ತ ಹೇಳ್ತೀನಿ, ರಾತ್ರಿ ಆಯ್ತು, ಗಂಡ ಹೆಂಡತಿ ಒಳಗೆ ಶರಣ ಬಸಪ್ಪ ಮಹಾದೇವಿ ಏನ್ರಿ ಪಾಪ ಊಟ ಮಾಡ್ಲಾರ್ದೆ ಕೂತಾನ, ಮನ್ಯಾಗ ಹುಡುಕ್ಯಾಡಿದ್ರು ಒಂದ್ ಹಣೆ ರೊಕ್ಕ ಇಲ್ಲ, ಹ್ಯಾಂಗ ಮಾಡೋದು ಹ್ಯಾಂಗ ಮಾಡೋದು ಅಂದ. ರಾತ್ರಿ 12 ಆಯ್ತು, ಅವ ಅಟ್ಟೆ ಘಟೋದ ಗಜ ಕೂತ ಬಿಟ್ಟನ ಬಾಗಿಲಿಗೆ ಅವ. ಅಲ್ಲಪ್ಪ ಮಲ್ಕೋರೆ ಮಲ್ಕೋ, ನಾಳೆಗೆ ಏನಾರು ಏ ಏನಿಲ್ಲ, ನಮ್ಮ ಸೌಕರ್ಯ ಹೇಳನ ಗೌಡ ಹೇಳನ, ನೀ ಮನೆ ಬಾಗಿಲಿಗೆ ಕೂತು ರೊಕ್ಕ ಇಸ್ಕೊಂಡೇ ಬಾ ಅಂದ. 12 ಗಂಟೆ ಆಯ್ತು, ಶರಣನಿಗೆ ನಿದ್ದೆ ಹತ್ತಲಿಲ್ಲ. ಜಗದೊಡೆಯ ಪರಮಾತ್ಮ ಏನು ಪರೀಕ್ಷೆ ಕಾಲ ತಂದು ಬಿಟ್ಟಿಯಪ್ಪ ನನಗೆ. ಅಲ್ಲ, ಆ ಪಾಪ ಬಡ ಮನುಷ್ಯನಿಗೆ ಮದುವೆಗೆ, ಮಗಳ ಮದುವೆಗಾಗಿ ಸೌಕರ್ಯನ ಕಡೆಗೆ 1000 ರೂಪಾಯಿ ಇಸ್ಕೊಂಡು ಬಂದಿದ್ದು ಖರೆ, ಕೊಡಬೇಕು ಕರೆ, ನನ್ನ ಹತ್ತಿರ ಇಲ್ಲ, ಎಂತ ಪರೀಕ್ಷೆ ಕಾಲ ತಂದಿಯಲ್ಲ ಅಂತ ಚಿಂತೆ ಮಾಡ್ಕೊತಿರುವಾಗ ಜಗದೊಡೆಯರಾಗಿರುವಂತ ಕೈಲಾಸನಾಥ ಭಗವಂತ ರಾತ್ರಿ 1 ಗಂಟೆಗೆ ಜೇರಟಿಗೆ ಬಂದ ಪರಮಾತ್ಮನೇ ಬಂದ. ವಿಚಾರ ನೋಡಿ, ಜೇರಟಿಗೆ 1 ಗಂಟೆಗೆ ಬಂದ ಬಾಗಲ ಬಡದ. ಹೆಂಗ ಯಾರ್ದೋ ಗೌಡನ ಬಾಗಲ, ಮನೆ ಬಾಗಲ ಬಡದ.
ಬಡದಾಗ ರಾತ್ರಿ 1 ಗಂಟೆಗೆ ಯಾರಪ್ಪ ಇವ ಬಂದವ? ಯಾರು ನೀನು? ಏ, ನಾ ಅರಳಗುಡಿ ಶರಣ ಬಸಪ್ಪೇನ್ರಿ ಅಂದವ ಪರಮಾತ್ಮ. ನೋಡ್ರಿ, ಶರಣ ಬಸವನ ರೂಪ ತಾಳಿ ಪರಮಾತ್ಮ ಹೋಗ್ಯಾನ. ಬಾಗ್ಲ, ಏ ಶರಣ, ಏನು ಇಂಥ ರಾತ್ರಿ ಒಳಗೆ ಬರೋದಿರ್ತದೇನು? ಹೌದಪ್ಪ, ತಗೊಂಡು ಸಾಲ ಕೊಡ್ಬೇಕಲ್ಲ ಯಾವಾಗಾದ್ರೇನು. ಅರೆ, ಆಳ ಕಳಿಸಿದ್ನಲ್ಲ, ಆಳ ಮನುಷ್ಯರ ಕೈ ಕೊಟ್ಟು ಕಳ್ಸಕ್ ಬರ್ಲಾನ? ಏ, ಅದೇ ಹಂಗ್ರಿ ಗೌಡ್ರ, ನೀವು ಕೊಟ್ಟಿರಿ, ನಿಮ್ ಕೈ ಕೊಡ್ಬೇಕಲ್ಲ ನಾನು, ಆಳ ಮನುಷ್ಯರ ಕೈಗೆ ಹೆಂಗ್ ಕೊಡೋದು? ಅದಕ್ಕೆ ನಾನೇ ಬಂದೆ. ಹಾ, ಬಹಳ ಚಲೋ ಆಯ್ತು. ಮತ್ತ ಅವನಿಗೆ ನಾ ಹೋಗಿ ಕಳಿಸ್ತೀನಿ ತೋರಿ ಅವನಿಗೆ. ನೋಡ್ರಿ, ಆ ರಾತ್ರಿ 1 ಗಂಟೆಕ್ಕ ರೊಕ್ಕ ಎಣಿಸ್ಕೊಟ್ಟ. ಯಾರು? ಪರಮಾತ್ಮ ಕೊಟ್ಟ. ನೋಡಪ್ಪ, 1000 ರೂಪಾಯಿ ಅದ ಇಲ್ಲ? ಏ, ಅದಾರಿ ಶರಣರ, ಅದಾರಿ. ಹಾ, ಕಾಗದ, ಟ್ರೆಜರಿ ಅಂತ ಕಾಗದ ತೆಗಿಯೋದು ಬರ್ದಿದ್ದಾರಲ್ಲ, ಅರಳಗುಡಿ ಶರಣ ಬಸಪ್ಪನಿಗೆ 1000 ರೂಪಾಯಿ ಇಂಥ ದಿವಸ ಇಂಥ ತಾರೀಕಿಗೆ ಕೊಟ್ಟಿದ್ದೇನೆ, ಶಿವ ಕೊಟ್ಟಾಗ ಕೊಡ್ತೇನೆಂದು ಕಾಗದ ಬರ್ದಿದ್ರಲ್ಲ. ಆ ಶರಣ ಬಸಪ್ಪ ಹರಿದ್ ನೋಡ ಕಾಗದ, ಹರಿದ್ ಹಾಕದ. ನೋಡಪ್ಪ ಯಪ್ಪ, ಸಾಲ ಮುಟ್ತ ಮುಟ್ತು. ಹಾ, ಹೊತ್ತು ಹೊಂಡತ್ತು. ಅವ ಹೋದ ಮಾಯಾಗಿ ಪರಮಾತ್ಮ. ಇವ ಶರಣ ಬಸಪ್ಪ ಇಲ್ಲೇ ಕೂತಾನ, ಚಿಂತೆ ಮಾಡ್ಕೋತಿದ್, ಊಟ ಮಾಡಿಲ್ಲ, ನೀರು ಕುಡಿದಿಲ್ಲ, ಆಳ್ ಮನುಷ್ಯ. ಮುಂಜಾನೆ ಆದ್ರೂ ಅಷ್ಟೇ ಕೂತಾನ. ಸಾವುಕಾರನ ಸಾಲ ಮುಟ್ಟಿಸ್ಬೇಕಂತ ಶರಣ ಅಂತಿರ್ತಾನ, ಶರಣನಿಗೆ ಗೊತ್ತೇ ಇಲ್ಲ ಎಲ್ಲ ಪ್ರಸಂಗ. ಕುದುರೆ ಮೇಲೆ ಕೂತ್ಕೊಂಡು ಗೌಡರೇ ಬಂದ ಅರಳಗುಂಡಿಗೆ. ನಾನು ಆಳ್ ಮನುಷ್ಯ ಏನ ಬಂದಿಲ್ಲ, ರೊಕ್ಕ ಕೊಟ್ಟು ಹೋಗ್ಯಾನ, ಮಧ್ಯ ರಾತ್ರಿ 1ಕ್ಕೆ ಬಂದು ಕೊಟ್ಟು ಹೋಗ್ಯಾನ. ಬಂದ, ಏ ಶರಣ ಬಸಪ್ಪನ ಮನೆ ಬಾಗಿಲಿಗೆ ಬಂದ ಆಳ್ ಮನುಷ್ಯರಿಗೆ ಹೇಳ್ತಾರೆ, ಇನ್ನ ಕೂತಿಯಲ್ಲ ಕೊಡಿ. ಮತ್ತೆ ಏನ ಕೊಟ್ಟಿಲ್ಲ ಶರಣಪ್ಪ. ಏ, ಎಂತ ಹುಚ್ಚಿದ್ದೇನೆ, ರಾತ್ರಿ 1 ಗಂಟೆಗೆ ಬಂದು ಕೊಟ್ಟ ಕೇಸಿದ್ರೆ ಕಾಗದ ಹರಿದ ಹಾಕ್ಯಾನ, ಇಲ್ಲೆಲ್ಲ ಕಾಗದ ಹರಿದ ಹಾಕಿ ಕೊಟ್ಟ. ಏ, ಹೇಳ್ಬೇಕಿಲ್ರಿ, ಸುಮ್ಮನೆ ಕೂತೀನಿ, ಊಟ ಇಲ್ಲ, ನೀರಡಿಕೆ ಇಲ್ಲ. ಏ ಶರಣ ಬಸವ ಗೌಡ್ರ, ಕೊಡ್ತೀನಿ ಶಿವ ಕೊಟ್ಟ. ಏ, ಏ ಸಲ ಕೊಡ್ತೇವ ನೀನ? ನೋಡ್ರಿ, ಆ ಶರಣನಿಗೆ ಗೊತ್ತೇ ಇಲ್ಲ. ಏ ಸಲ ಕೊಡ್ತೀವಿ ರಾತ್ರಿ ಅಲ್ಲಪ್ಪ, ರೊಕ್ಕ ಆಳ ಮನುಷ್ಯನ ಕೈ ಕೊಟ್ಟರು ಮುಗಿದು ಹೋಗ್ತಿತ್ತು. ರಾತ್ರಿ 1 ಗಂಟೆಗೆ ಬಂದು ಕೊಟ್ಟ ಕಾಗದ ಹರಿಸಿದ, ನಿನ್ನ ಹರಿದ ಕಾಗದ ಇಲ್ಲೇ ಅದಾವ, ಈಗ ನಮ್ಮ ರೊಕ್ಕ ಮುಟ್ಟದ. ಏ ನಡೆ, ಕುಂದ್ರ ಕುಂದ್ರ ಕುದುರೆ ಮೇಲೆ ಅಂತಂದ. ಶರಣ ಗಾಬರಿ ಆಗುತ್ತಾನೆ. ಅಲ್ಲ ಗೌಡ್ರೆ, ಏನ್ ಹೇಳಕತ್ತೀರಿ? ಏನ್ ಹೇಳೋದಿಲ್ಲ, ಕೇಳೋದಿಲ್ಲ. 1000 ರೂಪಾಯಿ ತಂದು ಕೊಟ್ಟಿದ್ದು, ಮನಿ ತಂದು ಕೊಟ್ಟಿದ್ದು, ನಿಯತ್ತಿನ ಮನುಷ್ಯ ಐತಿಯಪ್ಪ ನೀನು. ನೋಡಿ, ಅವಾಗ ಶರಣಂತನ, ಹೇ ಜಗದೊಡೆಯ ಪರಮಾತ್ಮ, ನಾ